ಕೊಳೆಯುತ್ತಿರುವ ಬೀದಿ ದೀಪದ ಕಂಬಗಳು ಸಾರ್ವಜನಿಕ ಸುರಕ್ಷತೆಗೆ ಕಾಳಜಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದ ಕೆವಿಎ ಕಚೇರಿಯವರೆಗೆ ದೀಪದ ಕಂಬಗಳು ಕೊಳೆಯುತ್ತಿರುವ ದೃಶ್ಯಗಳು ನಮ್ಮ ಸಮುದಾಯದ ಸುರಕ್ಷತೆ ಮತ್ತು ಪರಿಣಾಮದ ಮೂಲ ಸೌಕರ್ಯದ ಮೇಲೆ ಪರಿಣಾಮ ಬೀರುವ ಒತ್ತುವ ಸಮಸ್ಯೆಯನ್ನ ನಿಮ್ಮ ಗಮನಕ್ಕೆ ತರಲು ಸಾರ್ವಜನಿಕರು ಬಯಸುತ್ತಾರೆ. ಶಾಸಕರೇ, ಸ್ವಲ್ಪ ಇತ್ತ ಕಡೆ ಗಮನ ಹರಿಸಿ. ಇದು ಸಾರ್ವಜನಿಕರ ಕೂಗು. ನೀವು ನೋಡುತ್ತಿರುವಂತೆ ನಮ್ಮ ಪಟ್ಟಣದ ಬೀದಿ ದೀಪದ ಕಂಬಗಳು ಕೊಳೆಯುತ್ತಿವೆ. ಇದು ಕಣ್ಣಿಗೆ ಮಾತ್ರವಲ್ಲ, ಗಂಭೀರ ಸುರಕ್ಷತೆಯ ಕಾಳಜಿಯೂ ಆಗಿದೆ. ಈ ಕಂಬಗಳು ರಚನಾತ್ಮಕ ಸಮಗ್ರತೆ ರಾಜಿಯಾಗಿದ್ದು, ಪಾದಚಾರಿಗಳು, ವಾಹನ ಸವಾರರು ಮತ್ತು ನಿವಾಸಿಗಳಿಗೆ ಅಪಾಯವನ್ನುಂಟು ಮಾಡುತ್ತದೆ. ಬಹುದ್ರೋಹಗಳ ಪರಿಣಾಮ ಬೀರುತ್ತದೆ. ಕೊಳೆತ ಮತ್ತು ತುಕ್ಕು ಸ್ಪಷ್ಟವಾಗಿದೆ. ಸಂಭಾವ್ಯ ವಿದ್ಯುತ್ ಅಪಾಯಗಳು, ಕುಸಿತ ಅಥವಾ ಅಸಮರ್ಪಕ ಕ್ರಿಯೆಗೆ ಅಪಾಯ, ಸಾರ್ವಜನಿಕ ಸುರಕ್ಷತೆ ಮತ್ತು ಸಂಚಾರದ ಮೇಲೆ ಪರಿಣಾಮ. ನನ್ನ ಮಕ್ಕಳು ಈ ಕಂಬಗಳ ಬಳಿ ಆಟವಾಡುತ್ತಿರುವ ಬಗ್ಗೆ ನನಗೆ ಚಿಂತೆಯಾಗಿದೆ. ಒಬ್ಬರು ಬಿದ್ದರೆ ಏನು ಗತಿ? ಯಾರು ಜವಾಬ್ದಾರಿ? ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒತ್ತಾಯಿಸುತ್ತೇವೆ, ಎಲ್ಲ ಬೀದಿ ದೀಪಗಳ ಕಂಬಗಳ ಸ್ಥಿತಿಯನ್ನು ಪರೀಕ್ಷಿಸಿ ಮತ್ತು ನಿರ್ಣಯಿಸಿ. ಹಾನಿಗೊಳಗಾದ ಕಂಬಗಳನ್ನು ತ್ವರಿತವಾಗಿ ಬದಲಾಯಿಸಿ ಅಥವಾ ಸರಿಪಡಿಸಿ. ಭವಿಷ್ಯದ ಹಾನಿಯನ್ನ ತಡೆಗಟ್ಟಲು ನಿಯಮಿತ ನಿರ್ವಹಣೆಯನ್ನ ಖಚಿತಪಡಿಸಿಕೊಳ್ಳಿ. ರಸ್ತೆ ದೀಪದ ಕಂಬಗಳು ಕೊಳೆಯುತ್ತಿರುವ ಸಮಯ ಬಿಂಬವಾಗಿದೆ. ನಮ್ಮ ಸಮುದಾಯದ ಸುರಕ್ಷತೆ ಮತ್ತು ಯೋಗಕ್ಷೇಮವನ್ನು ಖಚಿತಪಡಿಸಿಕೊಳ್ಳಲು ನಾವು ಒಟ್ಟಾಗಿ ಕೆಲಸ ಮಾಡೋಣ.
ಏನು ಮಾಡೋದು? ಏನು ಮಾಡೋದು?